ಗೆಳೆಯರೇ, ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯವನ್ನು ಹೊಂದಿರುವ ಮತ್ತು ವಿಶ್ವದ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಉತ್ಪಾದಿಸುವ ಮತ್ತು ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಕೂಡ ಮಾರಾಟ ಮಾಡುವ ವಿಶ್ವದ ಅತಿ ದೊಡ್ಡ ಸೂಪರ್ ಪವರ್ ದೇಶ ಅಮೆರಿಕ ಆಗಿದೆ. ಈಗ ಈ ದೇಶ ಅಮೆರಿಕವು ಭಾರತದ ನಂಬರ್ 1 ಶಸ್ತ್ರಾಸ್ತ್ರ ಎಕ್ಸ್ಪೋರ್ಟಿಂಗ್ ರಾಷ್ಟ್ರವಾಗಿದೆ. ಹೌದು ಗೆಳೆಯರೇ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಹೆಚ್ಚು ಭಾರತೀಯ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಾಗಿ ಮಾರ್ಪಟ್ಟಿದೆ. ಇದಷ್ಟೇ ಅಲ್ಲದೆ ಕಳೆದ 5 ವರ್ಷಗಳ ಡೇಟಾವನ್ನು ಗಮನಿಸಿದರೆ ನಾವು ತಯಾರಿಸಿದ ಎಲ್ಲ ಶಸ್ತ್ರಾಸ್ತ್ರಗಳ ಪೈಕಿ ಅಮೆರಿಕಾವು 50% ವರೆಗೆ ಭಾರತದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿದೆ. ಅಂದರೆ ಭಾರತವು ಕಳೆದ 5 ವರ್ಷಗಳಲ್ಲಿ ಎಲ್ಲ ದೇಶಗಳಿಗೆ ತನ್ನ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡಿದ್ರಲ್ಲಿ 50% ರಷ್ಟು ಕೇವಲ ಅಮೆರಿಕ ಖರೀದಿಸುತ್ತಿದೆ. ಹಾಗೂ ಈಗ ಇದರ ಒಂದು ವ್ಯಾಲ್ಯೂಯೇಷನ್ ಕೂಡ ಹೊರಬಂದಿದೆ. ಆಕ್ಚುಲಿ ಕಳೆದ 5 ವರ್ಷಗಳಲ್ಲಿ ಭಾರತವು ಸುಮಾರು $2.8 ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನು ಅಮೆರಿಕಕ್ಕೆ ಮಾರಾಟ ಮಾಡಿದೆ. ಅಂದರೆ ಅಮೆರಿಕವು ಭಾರತದಿಂದ 22,000 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿದೆ. ಆದರೆ ನನ್ಗೆ ಗೊತ್ತು, ನಿಮ್ಮಲ್ಲಿ ಕೆಲವರು ಈ ಸುದ್ದಿಯನ್ನು ಸುಳ್ಳು ಅಂತ ಪರಿಗಣಿಸುತ್ತಾರೆ. ಯಾಕಂದ್ರೆ ಅವರು ಅಮೆರಿಕ ವಿಶ್ವದ ಅತ್ಯಂತ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳನ್ನು ತಯಾರಿಸುತ್ತದೆ ಮತ್ತು ವಿಶ್ವದಲ್ಲಿ ಹೆಚ್ಚು ರಫ್ತು ಮಾಡುತ್ತದೆ, ಅವರು ಭಾರತೀಯ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ಅವಶ್ಯಕತೆ ಯಾಕೆ ಬೀಳ್ತದೆ ಅಂತ. ಸೊ ಅದಕ್ಕಾಗಿ ಅವರನ್ನು ತೃಪ್ತಿಪಡಿಸಲು ನಾನು ಅವರಿಗೆ ಒಂದು ಪ್ರೂಫ್ ಒಂದಿಗೆನೆ ತೋರಿಸುತ್ತೇನೆ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಇದು ಭಾರತದಲ್ಲಿನ ಅಮೆರಿಕನ್ ಚೇಂಬರ್ ಆಫ್ ಕಾಮರ್ಸ್ ಆಗಿದೆ. ಇದನ್ನ ಎಮ್ಚಾ ಅಂತಾನೂ ಕರೆಯಲಾಗ್ತದೆ. ಅದರ CEO Ranjana Khanna ಅವರು ಇದನ್ನು ಖಚಿತಪಡಿಸಿದ್ದು, ಜೊತೆಗೆ ಅಮೆರಿಕವು ಭಾರತದ ಯಾವ ಯಾವ ಆಯುಧಗಳನ್ನು ಖರೀದಿಸಿದೆ ಅನ್ನೋ ಡೇಟಾವನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂತೆ ಏಷ್ಯಾ ಟೈಮ್ಸು ಕಳೆದ 5 ವರ್ಷಗಳಲ್ಲಿ ಭಾರತದಿಂದ ವಿವಿಧ ರೀತಿಯ ಇಕ್ವಿಪ್ಮೆಂಟ್ಸ್ ಅನ್ನು ಅಮೆರಿಕ ಖರೀದಿಸಿದೆ ಅನ್ನೋ ವರದಿ ಮಾಡಿದೆ. ಯಾವ ಪ್ರಕಾರದ ಆಯುಧಗಳು ಅಂದ್ರೆ ಈ ಬುಲೆಟ್ ಪ್ರೂಫ್ ಜಾಕೆಟ್ಗಳು, ಬುಲೆಟ್ ಪ್ರೂಫ್ ಹೆಲ್ಮೆಟ್ಗಳಂತ ಪಾರ್ಟ್ಸ್ ಅನ್ನ ಖರೀದಿಸಿದೆ. ಇವುಗಳು ಫೈರ್ ಆರ್ಮ್ಗಳಲ್ಲಿ ಬಳಸುವ ವಿವಿಧ ರೀತಿಯ ಕಾಂಪೊನೆಂಟ್ಸ್ಗಳಾಗಿವೆ. ಇದಲ್ಲದೆ ಆರ್ಮ್ಡ್ ಸೇಲಿಂಗ್ ಇಕ್ವಿಪ್ಮೆಂಟ್ಸ್ ಅನ್ನ ಖರೀದಿಸಲಾಗಿದೆ. ಭಾರತೀಯ ಕಂಪನಿಗಳು ಅನೇಕ ವೆಪನ್ಸ್ಗಳಿರುವ ಎಲೆಕ್ಟ್ರಾನಿಕ್ಸ್ ಅನ್ನ ತಯಾರಿಸುತ್ತವೆ. ಇದನ್ನು ಹೊರತುಪಡಿಸಿ ಅನೇಕ ಸಬ್ ಸಿಸ್ಟಮ್ ಇದೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಅಮೆರಿಕದ ಬೋಯಿಂಗ್ ಕಂಪನಿಯ ಅನೇಕ ಯುದ್ಧ ವಿಮಾನಗಳ ಬೇರೆ ಬೇರೆ ಪಾರ್ಟ್ಸ್ಗಳನ್ನ ಭಾರತೀಯ ಕಂಪನಿ HAL ತಯಾರಿಸುತ್ತದೆ. ಇದಷ್ಟೇ ಅಲ್ಲದೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂತೆ ಈ ಡೇಟಾವು ಎಕ್ಸ್ಪೋರ್ಟ್ ಮಾಡುತ್ತಿರುವ ಭಾರತೀಯ ಕಂಪನಿಗಳು ಮತ್ತು ಭಾರತದಿಂದ ಶಸ್ತ್ರಾಸ್ತ್ರಗಳು ಅಥವಾ ಕಾಂಪೋನೆಂಟ್ಸ್ ಅನ್ನು ಖರೀದಿಸುತ್ತಿರುವ ಅಮೆರಿಕನ್ ಕಂಪನಿಗಳು ಯಾವ್ಯಾವು ಅನ್ನೋದನ್ನು ಸಹ ಪ್ರಾಪರ್ಲಿ ಹೇಳುತ್ತದೆ. ಇದಷ್ಟೇ ಅಲ್ಲದೆ ಎಲ್ಲಕ್ಕಿಂತ ಸಂತೋಷದ ಸುದ್ದಿ ಅಂದ್ರೆ ಭಾರತ ಸರ್ಕಾರದ ಗುರಿಯು ಮುಂದಿನ 1.5 ವರ್ಷಗಳ ನಂತರ ಪ್ರತಿ ವರ್ಷ ನಾವು $5 ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡುವುದಾಗಿದೆ. ಅಂದ್ರೆ ಪ್ರತಿ ವರ್ಷ ನಾವು 44,000 ಕೋಟಿ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ತಯಾರಿಸಿ ಅವುಗಳನ್ನ ಜಗತ್ತಿನ ವಿವಿಧ ದೇಶಗಳಿಗೆ ಮಾರಾಟ ಮಾಡುತ್ತೇವೆ.
ಹಾಗೂ ಈಗ ಆ ಒಂದು ಟಾರ್ಗೆಟ್ ಅನ್ನು ಅಚೀವ್ ಮಾಡುವುದಕ್ಕೆ ನಾವು ಬಹಳಷ್ಟು ಸಮೀಪನೂ ಇದ್ದೇವೆ. ಆದರೆ ಈ ಯುರೋಸಿಯಾ ಟೈಮು ಭಾರತ ಅಂದಾಜಿಸಿರುವ ಈ ಟಾರ್ಗೆಟು ಬ್ರೀಚ್ ಆಗೋದಕ್ಕೆ ಹೋಗುತ್ತಿದೆ, ಅಂದ್ರೆ ಅದು ಮುರಿಯಲಿದೆ ಅಂತ ಹೇಳಿದೆ. ಯಾಕಂದ್ರೆ ಮುಂಬರುವ 2 ವರ್ಷಗಳಲ್ಲಿ 2026ರವರೆಗೆ ಭಾರತವು $6 ಬಿಲಿಯನ್ ಹೆಚ್ಚು ಎಕ್ಸ್ಪೋರ್ಟ್ ಮಾಡಲಿದೆ. ಹಾಗೂ ಇದಕ್ಕೆ ಕಾರಣ ಭಾರತದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ಎಲ್ಲ ಅಡ್ವಾನ್ಸ್ಡ್ ದೇಶಗಳು. ಹೆಂಗಂದ್ರೆ, ಮೊದಲನೇದಾಗಿ ನಾವು ಅತಿ ಹೆಚ್ಚು ಅಮೆರಿಕಾಗೆ ಮಾರಾಟ ಮಾಡ್ತೇವೆ. ಎರಡನೇ ನಂಬರಲ್ಲಿ ಇಸ್ರೇಲ್ ಬರ್ತದೆ. ಹೌದು ಗೆಳೆಯರೆ, ಇಸ್ರೇಲ್ ಭಾರತೀಯ ಶಸ್ತ್ರಾಸ್ತ್ರಗಳು ಮತ್ತು ಭಾರತೀಯ ಶಸ್ತ್ರಾಸ್ತ್ರ ಇಕ್ವಿಪ್ಮೆಂಟ್ಸ್ ಅನ್ನ ಖರೀದಿಸುವಲ್ಲಿ ಎರಡನೇ ಸ್ಥಾನದಲ್ಲಿದೆ. ಬ್ರಿಟನ್ ಮೂರನೇ ಸ್ಥಾನದಲ್ಲಿದೆ, ಫ್ರಾನ್ಸ್ ನಾಲ್ಕನೇ ಸ್ಥಾನದಲ್ಲಿದೆ. ಹಾಗೂ ಇದೇ ರೀತಿಯಲ್ಲಿ ಟಾಪ್ 10 ರವರೆಗೂ ಈ ಪಟ್ಟಿ ಹೋಗ್ತದೆ. ಅಂದ್ರೆ ನೀವು ಅರ್ಮೇನಿಯಾ ಮತ್ತು ಫಿಲಿಪೈನ್ಸ್ ಅನ್ನ ನೋಡಿದ್ರೆ ಇದರಲ್ಲಿ ಕೆಲವರು ಭಾರತದಿಂದ ಬ್ರಹ್ಮೋ ಕ್ಷಿಪಣಿಗಳನ್ನ ಖರೀದಿಸುತ್ತಿದ್ದಾರೆ, ಮತ್ತೆ ಇನ್ನು ಕೆಲವರು ATAGS ತೋಪುಗಳನ್ನ ಖರೀದಿಸುತ್ತಿದ್ದಾರೆ. ಆದರೆ ಆಕ್ಚುಲಿ ಯುರೋಪಿಯನ್ ದೇಶಗಳು ಇವುಗಳಿಗಿಂತ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಖರೀದಿಸುತ್ತವೆ. ಯಾಕಂದ್ರೆ ಅವರು ಬಹಳ ಸೈಲೆಂಟ್ಲಿ ಭಾರತೀಯ ಶಸ್ತ್ರಾಸ್ತ್ರಗಳನ್ನ ಖರೀದಿಸುತ್ತಾರೆ ಹಾಗೂ ಅವರು ಬಹಳ ಬಹಳ ದೊಡ್ಡ ಆರ್ಡರ್ಗಳನ್ನು ಕೂಡ ಕೊಡ್ತಾರೆ. ಕೆಲವೊಮ್ಮೆ ಮೌನವಾಗಿ $100 ಮಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ಖರೀದಿಸುತ್ತಾರೆ, ಯಾರಿಗೂ ಇದು ಗೊತ್ತೇ ಆಗುವುದಿಲ್ಲ. ಹಾಗೂ ಅತ್ಯಂತ ಮುಖ್ಯವಾದ ವಿಷಯವಂದ್ರೆ ಫಿಲಿಪೀನ್ಸ್, ಅರ್ಮೇನಿಯಾ, ಶ್ರೀಲಂಕಾ ಮುಂತಾದ ದೇಶಗಳು ಭಾರತದಿಂದ ಶಸ್ತ್ರಾಸ್ತ್ರಗಳನ್ನ ಖರೀದಿಸಿದಾಗ ಆಗ ಅವರು ಶಸ್ತ್ರಾಸ್ತ್ರಗಳನ್ನ ಸಾಲದ ರೂಪದಲ್ಲಿ ಖರೀದಿಸುತ್ತಾರೆ. ಅಂದ್ರೆ ಅವರು ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡಾಗ ಹಣವನ್ನ ಕಂತುಗಳಲ್ಲಿ ಪಾವತಿಸುತ್ತಾರೆ. ಆದರೆ ಅಮೆರಿಕ, ಬ್ರಿಟನ್, ಇಸ್ರೇಲ್ ಅಥವಾ ಫ್ರಾನ್ಸ್ ಅಪ್ ಫ್ರಂಟ್ ಪೇಮೆಂಟ್ ಅನ್ನ ಮಾಡುತ್ತವೆ. ಅಂದ್ರೆ ತಕ್ಷಣ ಎಲ್ಲ ಅಮೌಂಟ್ ಅನ್ನ ಕೊಟ್ಬಿಡ್ತಾರೆ. ಈ ಕಾರಣದಿಂದಾಗಿ ನಮಗೆ ಈ ಯುರೋಪಿಯನ್ ದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡುವ ಮೂಲಕ ಹೆಚ್ಚಿನ ಲಾಭವಾಗುತ್ತದೆ. ಇದು ನಮ್ಮ ಡಿಫೆನ್ಸ್ ಇಂಡಸ್ಟ್ರಿಗೆ ಮಹತ್ತರವಾದ ಸಪೋರ್ಟ್ ಒದಗಿಸುತ್ತದೆ. ಸೊ ಭಾರತದ ಡಿಫೆನ್ಸ್ ಎಕ್ಸ್ಪೋರ್ಟು ಮುಂಬರುವ 2 ವರ್ಷಗಳಲ್ಲಿ ಮಹತ್ತರವಾಗಿ ಬೂಮ್ ಆಗಲು ಇದು ಕಾರಣವಾಗಿದೆ. ಯಾಕಂದ್ರೆ ಎಲ್ಲ ಅಡ್ವಾನ್ಸ್ಡ್ ದೇಶಗಳು ಇರುವಂತವು ಈಗ ಭಾರತವನ್ನ ನಂಬುವುದಕ್ಕೆ ಪ್ರಾರಂಭಿಸಿವೆ. ಅವರು ಭಾರತೀಯ ಶಸ್ತ್ರಾಸ್ತ್ರಗಳು ಮತ್ತು ಅವರ ಇಕ್ವಿಪ್ಮೆಂಟ್ಸ್ ಅನ್ನ ನಂಬಲು ಪ್ರಾರಂಭಿಸಿದ್ದಾರೆ. ಈ ಕಾರಣದಿಂದಾಗಿಯೇ ಸ್ವಲ್ಪ ಸಮಯದ ನಂತರ ಅವರ ಆರ್ಡರ್ಸು ಇನ್ನೂ ದೊಡ್ಡದಾಗಿರಲಿದೆ ಹಾಗೂ ನಮ್ಮ ಡಿಫೆನ್ಸ್ ಇಂಡಸ್ಟ್ರಿಗೆ ಇದರಿಂದ ಒಂದು ಅದ್ಭುತವಾದ ಸಪೋರ್ಟ್ ಸಿಗುತ್ತದೆ. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ಬರೆಯೋದ್ರ ಮೂಲಕ ನಮಗೆ ಖಂಡಿತ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.